ಇಲ್ಲಿ ಕೋಲಾರದಲ್ಲಿ ತುಂಬಾ ಇದೆ. ಯಾಕಂದ್ರೆ ಕೋಲಾರದಲ್ಲಿ ಜನರದ್ದು ದುಡ್ಡು ಜಾಸ್ತಿ ಇದೆ ಅಂತ ಅನ್ಕೊಂಡಿದ್ದೀನಿ ಸರ್. ಹೀಗಾಗಿ ಖಾಸಗಿ ಶಾಲೆಗಳತ್ತ ಒಲವು ತೋರ್ತಾ ಇದ್ದಾರೆ.
ಶಾಸಕ ಕೊತ್ತೂರು ಮಂಜುನಾಥ್ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿರುವ ತಾಲೂಕು ಮಟ್ಟದ ಕೆಡಿಪಿ ಸಭೆಯಲ್ಲಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಸಂಬಂಧ ಶಾಸಕರು ಕೇಳಿದ ಪ್ರಶ್ನೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಇಂತಹ ವಿಲಕ್ಷಣ ಉತ್ತರ ನೀಡಿದ್ದಾರೆ. ಸರ್ಕಾರ ಸರ್ಕಾರಿ ಶಾಲೆಗಳ ಉಳಿವಿಗಾಗಿ ಕೋಟ್ಯಂತರ ರೂಪಾಯಿ ಖರ್ಚು ಮಾಡುತ್ತಿದ್ರೆ ಈ ಅಧಿಕಾರಿ ಮಾತ್ರ ಕೋಲಾರ ಜನರಲ್ಲಿ ದುಡ್ಡು ಜಾಸ್ತಿ ಇದೆ, ಅದಕ್ಕೆ ಮಕ್ಕಳನ್ನ ಖಾಸಗಿ ಶಾಲೆಗೆ ಸೇರಿಸುತ್ತಿದ್ದಾರೆ ಎಂದು ಬೇಜವಾಬ್ದಾರಿಯ ಉತ್ತರ ನೀಡಿದ್ದಾರೆ.
ಹೊರಗಡೆಯಿಂದ ಮಕ್ಕಳು ಬರ್ತಾರೆ, ಉತ್ತರ ಪ್ರದೇಶದಿಂದ, ಅಲ್ಲೆಲ್ಲ ಬೆಂಗಳೂರು ಕನ್ಸ್ಟ್ರಕ್ಷನ್ ಏರಿಯಾ ಅದು. ಬಟ್ ಇಲ್ಲಿ ನೇಟಿವಿಟಿ ಇಲ್ಲೇ ಇದ್ರು ಸರ್, ಇಲ್ಲಿ ತುಂಬಾ ಸ್ಟ್ರೆಂತ್ ಕೋಲಾರದಲ್ಲಿ ಕಡಿಮೆ ಇದೆ. ಎಲ್ ಪಿ ಎಸ್ ಎಲ್ ಅಂತೂ ತುಂಬಾ ಕಡಿಮೆ ಇದೆ. ನನಗನ್ಸೋ ಮಟ್ಟಿಗೆ ಇನ್ನೊಂದು ಐದಾರು ವರ್ಷದ ನಂತರ ಸರ್ಕಾರಿ ಶಾಲೆಗಳು ಯಾವ ಹಂತದಲ್ಲಿರುತ್ತೆ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ ಸರ್. ಇಲ್ಲಿ ಕೋಲಾರದಲ್ಲಿ ತುಂಬಾ ಇದೆ. ಯಾಕಂದ್ರೆ ಕೋಲಾರದಲ್ಲಿ ಜನರದ್ದು ದುಡ್ಡು ಜಾಸ್ತಿ ಇದೆ ಅಂತ ಅನ್ಕೊಂಡಿದ್ದೀನಿ ಸರ್. ಹೀಗಾಗಿ ಖಾಸಗಿ ಶಾಲೆಗಳತ್ತ ಒಲವು ತೋರ್ತಾ ಇದ್ದಾರೆ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಉತ್ತರಕ್ಕೆ ಶಾಸಕರೇ ತಬ್ಬಿಬ್ಬಾದ್ರ. ಗ್ರಾಮಗಳಿಗೆ ತೆರಳಿ ಪೋಷಕರು ಹಾಗೂ ಗ್ರಾಮಸ್ಥರ ಜೊತೆ ಮಾತನಾಡಿ ಸರ್ಕಾರಿ ಶಾಲೆ ಉಳಿಸಿ ಎಂದು ಶಾಸಕರು ವಿಷಯಕ್ಕೆ ತೆರೆ ಎಳೆದ್ರು. ಕೆಡಿಪಿ ಸಭೆಯಲ್ಲಿ ಹಲವು ಇಲಾಖೆಗಳ ಅಭಿವೃದ್ಧಿ ಬಗ್ಗೆ ಚರ್ಚೆ ನಡೆಸಿದ ಶಾಸಕರು ಸಭೆಯಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ವೈ ಶಿವಣ್ಣ, ತಹಸೀಲ್ದಾರ್ ನಯನ ಸೇರಿದಂತೆ ತಾಲೂಕು ಮಟ್ಟದ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು.
ಒಂದು ವರ್ಷ ಇದ್ದ ಟೀಚರ್ ಇನ್ನೊಂದು ವರ್ಷ ಇರ್ತಾರೆ ಇಲ್ಲೋ ಅಂತ ಹೇಳಕ್ಕಾಗೋದಿಲ್ಲ. ಅವ್ರು ಬಿಟ್ಟು ಇನ್ನೊಂದು ಜಾಗಕ್ಕೂ ಹೋಗ್ಬೋದು, ಇನ್ನೊಂದು ಜಾಗಕ್ಕೂ ಹೋಗ್ಬೋದು.
ಹೌದು ಸರ್, ಹೌದು ಸರ್,
ಸರ್ಕಾರದಲ್ಲಿ ಒಂದು ಟೀಚರ್ ಇದ್ದರೆ ಒಂದು ಊರಲ್ಲಿ ಅವರು ಇದ್ದೇ ಇರ್ತಾರೆ. ಆ ಟೀಚರ್ ಅಲ್ಲಿದ್ರು ಪಕ್ಕದ ಸ್ಕೂಲ್, ಈ ಸ್ಕೂಲ್ ಡೆಪ್ಯುಟೇಷನ್ ಏನೋ ಆಗಿ ಇದ್ದೇ ಇರ್ತಾರೆ.
ಹೌದು ಸರ್.
ಸರ್ಕಾರಿ ಶಾಲೆಗಳಲ್ಲಿ ನಮಗೆ ಒಳ್ಳೆ, ಯಾಕೆ ನಾವು ಇದನ್ನ ಊರಲ್ಲಿ ಈ ಆ ಊರಲ್ಲಿ ಇರ್ತಕ್ಕಂಥ ಯಾರು ಶಿಕ್ಷಕರು ಇರ್ತಾರೋ, ಶಿಕ್ಷಕರು ಶಿಕ್ಷಕರಿಯರು ಅವರು ಊರಿಗೆ ಹೋಗಿ ನೀವು ಬಿ ಒ ಆಗಿ ನೀವು ಆ ಊರಿಗೆ ಹೋಗಿ ಕಮ್ಮಿ ಇರೋದ್ರಲ್ಲಿ ಊರವ್ರದ್ದೆಲ್ಲ ಕುಂಡ್ರಿಸಿ ಗ್ರಾಮ ಪಂಚಾಯತಿಯಿಂದ ಮಾಹಿತಿ ತಗೊಂಡು, ಗ್ರಾಮ ಪಂಚಾಯತಿಯವ್ರಿಗೆ ಮಾಹಿತಿ ಕೊಟ್ಟು, ಪಿ ಡಿ ಒಗೆ ಮಾಹಿತಿ ಕೊಟ್ಟು, ಅಲ್ಲಿರುವಂಥ ರೆವಿನ್ಯೂ ಇನ್ಸ್ಪೆಕ್ಟರ್, ಸೆಕ್ರೆಟರಿಗೆ, ತಹಸೀಲ್ದಾರ್ ಮುಖಾಂತರ ಮಾಹಿತಿ ಕೊಡಿಸಿ, ಆ ಊರಲ್ಲಿ ಯಾಕೆ ಒಂದು ಮೀಟಿಂಗ್ ಮಾಡಿ ಸರ್ಕಾರಿ ಶಾಲೆಯಲ್ಲಿ ಏನೇನು ಅನುದಾನಗಳಿದ್ದಾವೆ, ಸರ್ಕಾರಿ ಶಾಲೆಯಿಂದ ಮುಂದಿನ ಪೀಳಿಗೆಗೆ ಅವ್ರಿಗೆ ದೊಡ್ಡವರಾದ್ಮೇಲೆ ಓದ್ಮೇಲೆ ಅವ್ರಿಗೆ ರೂರಲ್ ಕೋಟ ಏನು, ಅವ್ರಿಗೆ ಯಾವ ಥರ ಫೆಸಿಲಿಟಿ ಸಿಗುತ್ತೆ, ಏನು ಸಿಗುತ್ತೆ ಸರ್ಕಾರ, ಇದೆಲ್ಲ ಯಾಕೆ ಊರಲ್ಲಿ ಜನಕ್ಕೆ ನಾವು ಮನವರಿಕೆ ಮಾಡಿ ಆ ಮಕ್ಕಳನ್ನ ತರುವಂಥ ಕೆಲಸ ಮಾಡುವ.
ಹೇಳಿದೀವಿ ಸರ್, ನಾವು ಹೇಳಿದೀವಿ sir.
Eshwar, C T V news, Kolar.
ಇಲ್ಲಿ ಕೋಲಾರದಲ್ಲಿ ತುಂಬಾ ಇದೆ. ಯಾಕಂದ್ರೆ ಕೋಲಾರದಲ್ಲಿ ಜನರದ್ದು ದುಡ್ಡು ಜಾಸ್ತಿ ಇದೆ ಅಂತ ಅನ್ಕೊಂಡಿದ್ದೀನಿ ಸರ್. ಹೀಗಾಗಿ ಖಾಸಗಿ ಶಾಲೆಗಳತ್ತ ಒಲವು ತೋರ್ತಾ ಇದ್ದಾರೆ.